ನಮಸ್ಕಾರ ಕರ್ನಾಟಕದ ನಾಡೆ ಸಮಸ್ತ ಜನತೆಗಳ್ರಿ, ಹೆಂಗದ್ರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಒಂದು ಸ್ವಲ್ಪ ಸರ್ವೆ ಅದು ಜಾಸ್ತಿ ಇರೋದ್ರಿಂದ ಕೆಲಸ ಭಾಳ ಅದ, ಹಾಗಾಗಿ ನಾನು ಯಾವುದೂ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ ವ್ಲಾಗ. ಬರ್ರಿ ಇವತ್ತಿನ ದಿನ ವ್ಲಾಗ್ನಾಗ ಏನೇನು ಆಗ್ತೈತೆ ನೋಡಮು. ಸರ್ವೆಕ ನಾವು ಇವತ್ತು ಅಡವಿ ವಸ್ತಿಗೆ ಹೋಗಬೇಕು. ನಮ್ಮ ಜಾನು ಬಂದಾಳ್ರಿ, ಅವ್ರ ಚಿಕ್ಕಮ್ಮಗೆ ಒಂದು ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಹುಬ್ಳಿದಿಂದ ಕರ್ಕೊಂಬಂದ್ವಿ. ಅಲ್ಲಿ ಅಡುಗೆ ಮಾಡೋರು ಯಾರು ಇರಂಗಿಲ್ಲ, ಅವರು ಈ ಕಡೆ ಬಂದಾರ ದವಾಖಾನಿಗೆ ಅಂತೇಳಿ. ನಮ್ಮ ಸಂಸ್ಕೃತಿ ಅವ್ರ ತಮ್ಮನೊಂದು ಅವ್ರ ತಂಗಿದೊಂದು ಅರ್ಬಿ ಹಾಕೊಂಡು ಹೆಂಗೆ ನಿಂತಾವ ನೋಡ್ರಿ. ಸಣ್ಣ ಅರ್ಬಿ ಅದಾವ, ಬರಂಗಿಲ್ಲ ಅಂದ್ರೂ ಕೇಳಲಿಲ್ಲ, ಹಾಕೊಂಡು ಕೂತಾಳ. ಜಾನುಗ ಸಾಲಿಗೆ ಹೋಗೋತನ ಆಕಿಗೇನೋ ತಲೆನೋವು ಆಗ್ಲಕತ್ತ, ಊಟ ಬೇರೆ ಸರಿಯಾಗಿ ಮಾಡಂಗಿಲ್ಲ, ಪಿತ್ತಾಗ್ಯದ, ಏನು ಮಾಡೋದು. ನಾನಿಲ್ಲಿ ಇದು ಕಾಸ್ಲಾಗತ್ತೀನಿ ರೀ ಬೆಣ್ಣೆ. ನಾಲ್ಕೈದು ದಿನದ್ದಾಯಿತು, ನಾಲ್ಕು ದಿನಕ್ಕಷ್ಟೇ ಬೆಣ್ಣೆನ ತೆಗೆದು ನಾನು ಯಾವಾಗಲೂ ತುಪ್ಪ ಮಾಡ್ತಿದ್ದೆ. ಆದರೆ ಎರಡು ದಿನ ಆಯಿತು ಆಗಲಿಲ್ಲ ನನಗೆ. ಡೆಲಿವರಿ ಕೇಸು ಮತ್ತು ಈ ಸರ್ವೆ ಹಾಗೆ ಹೀಗಾಗಿ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ. ಇವತ್ತು ಬೆಣ್ಣೆಯನ್ನು ತೆಗೆದಿಟ್ಟಿದ್ದೆ, ಮತ್ತು ಕ್ಲೀನ್ ಮಾಡಿ ಹೋಗೋದ್ರಾಗೆ ಒಂದು ಸ್ವಲ್ಪ ತೊಳೆದು ಎಲ್ಲ ಕಾಯಿಸಿ ಹೋಗ್ಬೇಕಂತೇಳಿ ಇಟ್ಕೊಂಡು ಕೂತೀನಿ. ಎರಡು ಎಲೆ ತೊಗೊಂಡೀನಿ ರೀ. ತುಳಸಿ ಪೂಜೆನ ದ್ವಾದಶಿ ದಿನವೇ ಮಾಡಬೇಕಾಗಿತ್ತು. ನಾನು ಡೆಲಿವರಿಗೆ ಒಂದು ಕೇಸ್ ತೊಗೊಂಡು ಹೋಗಿದ್ದೆ ಇಂಡಿಗೆ, ಅದು ಡೆಲಿವರಿನೂ ಆಗಲಿಲ್ಲ. ಸಿಸರಿನ್ಕ ಬಿಜಾಪುರಕ್ಕೆ ರೆಫರ್ ಮಾಡಿಬಿಟ್ರು. ಇದು ತುಪ್ಪ ನೋಡಿರಿ, ಈ ಕಿಟ್ಲಿ ಏನಾದಲ್ಲ, ಈ ಕಿಟ್ಲಿಲಿ ಅರ್ಧ ಕಿಟ್ಲಿ ಆಗ್ಯದ ಈಗ. ಒಂದು ಎರಡು ಮೂರು ನೂರು ರೂಪಾಯ್ದು ಆತಿರ್ಬೇಕಂತ ಅನ್ನಿಸ್ತದ. ಕೆ ಜಿ ಲೆಕ್ಕಕ್ಕೆ ಹೆಂಗೆ ಮಾರ್ತಾರೆ ಗೊತ್ತಿಲ್ಲ ನನಗೆ, ಯಾಕಂದ್ರೆ ಇಲ್ಲಿ ಹಳ್ಳ್ಯಾಗ ನಮ್ಮ ಕಡೆ ಕೊಳವಿ ನಿಣವಿ ಗಿದ್ನ ಅದನ್ನ ಹೀಗೆ ಮಾರ್ತಾರೆ. ನಮ್ಮ ಸಂಸ್ಕೃತಿಗೂ ರೆಡಿ ಮಾಡಿ ನಾವು ಹೋಗೋಕ್ಕಿಂತ ಮುಂಚೆ ಆಕೆಗೆ ಶಾಲೆಗೆ ಕಳಿಸ್ಬಿಟ್ಟೆ. ಆಮೇಲೆ ಆಕೆ ರೆಡಿ ಮಾಡ್ಲಿಕ್ಕೆ ಅಳ್ಕೋತ ಕುಂದಿರ್ತಾಳೆ ಅಂಥೇಳಿ. ನಾವಿಲ್ಲಿ ಸರ್ವೇಕ ಹೊಲ್ಗಳಿಗೆ ಬಂದೀವಿ ರೀ, ನಾಲ್ಕೈದು ಜನ ಬಂದೀವಿ. ಇಲ್ಲಿ ನೋಡ್ರಿ ಬಾರಿ ಗಿಡ ಅದಾವ, ಬಾರಿಕಾಯಿ ತಿನ್ನಿರಿ ಅಂತಂದರು. ಸೀತಾಫಲ ಚಿಕ್ಕುಕಾಯಿ ಏನೋ ತಂದು ಕೊಟ್ಟರು, ತಿಂದೆವು. ಆ ಬಾರಿ ಗಿಡದಾಗ ಕಾಯೆಲ್ಲ ಬಕ್ಕುಳದಾವ, ಆದ್ರೆ ಹಣ್ಣು ಮಾಡ ಆಗ್ಲಿಕತ್ತದ ಸಲುವಾಗಿ ಹಣ್ಣಾಗಿದ್ರಾಗೆಲ್ಲ ಬರೀ ಹುಳನೇ ಆಗಿಬಿಟ್ಟವು. ಒಂದು ಸ್ವಲ್ಪ ಕಸಕ್ಕಿದ್ದೆವು, ಹಸಿ ಹಸಿ ಇನ್ನೂ ಹಣ್ಣು ಆಗ್ಲಾರ್ದಿದ್ದವಲ್ಲ ಅವು ಅಷ್ಟೇ ಚಲೋ ಅದಾವು. ಇಲ್ಲಿ ಬಾರಿ ಗಿಡದ ತೋಟ ಅದಿದು. ಬಾರಿಕಾಯಿ ನೋಡ್ರಿ ಎಷ್ಟು ಚಂದ ಆಗ್ಯಾವು. ಅಡವಿ ಬಸ್ತಿ ಅಂದ್ಗಳೇ ನಾಯಿದೇ ಒಂದು ಅಂಜಿಕೆ ಬರ್ತದೆ, ಯಾಕಂದ್ರೆ ನಾಯಿಗಳು ಕಡ್ಲಿಕ್ಕೆ ಬರ್ತಾವೆ. ನಾವು ಅಪರೂಪಕ್ಕೆ ಹೊಲಕ್ಕೆ ಹೋಗಿರ್ತೀವಿ, ದಿನ ಹೋಗೋರಿಗೆ ಏನೂ ಮಾಡಂಗಿಲ್ಲ ಅವು. ನಾಯಿ ಕಡಿತಾವೇನೋ ಅಂಜಿಕೆ ಒಂದು ಇತ್ತು. ಆದ್ರೆ ನಾಯಿ ನನ್ನ ಬಲ್ಲೆ ಬಂದು ಕಾಲು ಕುನ್ನಿ ಅದಲ್ಲ, ಇನ್ನೂ ಸಣ್ಣ ಕುನ್ನಿ ಅದ, ಆಡ್ಲಿಕತ್ತದ ನೋಡ್ರಿ ಎಷ್ಟು ಚಂದಾಗಿ ಆಟ ಆಡ್ಲಿಕತ್ತದ. ನಾಲ್ಕೈದು ಜನ ಬಂದೀವಿ. ಹಿಂದಿನ ಇವ್ರಕ್ಕಿಂತ ಮುಂಚೆ ಹಿಂದಿನ ಹೊಲದಾಗ ಒಂದು ಸ್ವಲ್ಪ ಬಾಣಂತಿಗೆ ಮನೆ ಭೇಟಿ ಕೊಡೋದಿತ್ತು. ಹದಿನಾಲ್ಕು ದಿನದ ಮಗುವಿಂದು ತೂಕ ಮಾಡಿದೆ, ಎರಡು ಕೆ ಜಿ ಎಂಟುನೂರು ಗ್ರಾಮ್ ಆಯಿತು. ಮತ್ತು ಇಲ್ಲಿ ಮತ್ತೊಂದು ಇನ್ನೊಂದು ಮನೆಗೆ ಬರ್ನ, ಅವರು ಈಗ ಬಂದಿದ್ದ ಮನ್ಯಾಗ ನೋಡ್ರಿ ಇಲ್ಲಿ ಎಷ್ಟು ದನ ಕರುಗಳು ಸಾಕ್ಯಾರ. ಹಾಲು ಕುಡಿ, ಹಾ ಒಂದು ನಾಲ್ಕೈದು ದನಗಳದಾವು, ಹಾಲು ಭಾಳ ಅದಾವು, ಹಾಲು ಕುಡ್ರಿ ಅಂತ ಅಲ್ಲಾಕತ್ರು. ಹಾಲೇನು ಬ್ಯಾಡ್ರಿ ನಮ್ಗನ್ನ. ಮತ್ತು ಚಹಾ ಮಾಡಿಕೊಟ್ಟು ಎಷ್ಟೋ ತನಕ ಕುಂದ್ರಿಸಿ ಮಾತು ಹೇಳಿ ಹೊಳ್ಳಿ ಹೋಗ್ಬೇಕಂತ ಹೇಳ್ಕೊಂಡು ರೆಡಿ ಆಗೋಣ, ಒಂದು ವಿಡಿಯೋ ಮಾಡಿರಿ ನಮ್ಮದು ಅಂತಂದರು. ಹಾಗಾಗಿ ವಿಡಿಯೋ ಮಾಡ್ಲಕತ್ತೀನಿ. ಅದು ಕರ ನೋಡ್ರಿ, ಅದು ಏನೋ ಮಣ್ಣು ತಿತ್ತದತ್ತ, ಹಾಗಾಗಿ ಅದು ಚರ್ಗಿ ಕಟ್ ಮಾಡಿ ಅದಕ್ಕೆ ಮುಖಕ್ಕೆ ಬಾಯಿಗೆ ಹಾಕಿಬಿಟ್ಟಾರ.
ಆಕಳು ಮತ್ತು ದನಗಳು ಮತ್ತು ಕುರಿ ಮರಿಗಳು ಇನ್ನೂ ಸಣ್ಣ ಇರೋದ್ರಿಂದ ಅವು ಒಂದೊಂದು ಸಾರಿ ತಿಂತಾವು, ಒಂದು ಮಣ್ಣು ತಿಂತಾವು. ಸಣ್ಣ ಮಕ್ಳು ಯಾವ ರೀತಿಯಾಗಿ ಹುಟ್ಟಿದ ಮಕ್ಕಳು ನಡೆದಾಡುವಾಗ ಮಣ್ಣು ತಿಂತಾವಲ್ಲ, ಹಂಗೆ ಅವು ಕರುಗಳ್ನು ತಿಂತಾವು. ಕುರಿ ದೊಡ್ಡಿ ಅದೆಲ್ಲ ಮಾಡ್ಯಾರ ನೋಡ್ರಿ, ಎಷ್ಟು ಚಂದ ಅದ. ಹೊಲ್ದಾಗೆ ಇರ್ಬೇಕಂತ ಅನ್ನಿಸ್ತದ ಹೊಲ್ದಾನ ವಾತಾವರಣ ನೋಡಿದ್ರೆ. ಆದ್ರೆ ನಾವು ಊರಾಗ ಅದೀವಲ್ಲ, ನಮ್ಗೆ ಹಂಗೆ ಅನ್ನಿಸ್ತದ. ಹೊಲ್ದಾಗ ಇದ್ದವ್ರು ಊರಾಗ ಇರ್ಬೇಕು ಅನ್ನಿಸ್ತದ, ಊರಾಗ ಇದ್ದವ್ರಿಗೆ ಹೊಲ್ದಾಗ ಇರ್ಬೇಕು ಅನ್ನಿಸ್ತದ. ನಾವು ಹಾಗೆ ಸರ್ವೆ ಮಾಡ್ಕೋತ ಹೊಂಟಿದ್ದೆವು. ಹಾದಿಗೆ ಹೊಂಟ ಒಂದು ಆಟೋ ಬತ್ರಿ. ಇನ್ನು ಕೃಷಿ ಮೇಳದ್ದು ಏನು ಕೃಷಿಗೆ ಸಂಬಂಧಪಟ್ಟಂತೆ ಏನೋ ಒಂದು ಸಭೆ ಮಾಡಿದ್ರತ್ತ, ಆ ಜನರಿಗೆ ರೈತ್ರಿಗೆ ಕರ್ಕೊಂಡು ಒಂದು ಆಟೋ ಹೊಂಟಿತ್ತು. ಹೊಲ್ದಾಗ ಸಭೆ ಮಾಡ್ಯಾರತ್ತ, ಅದ್ರಾಗೆ ನಮಗೂ ಕರ್ಕೊಂಡು ಹೋದ್ರು. ಅಲ್ಲಿ ತನಕ ಹೋಗಿ ಕರ್ಕೊಂಡು ಹೋಗ್ತೀವಿ ಬರ್ರಿ ಅಂತನ ಮತ್ತು ಅದ್ರಾಗ ಕೂತು ಹೊಂಟೀವಿ ನೋಡ್ರಿ. ಈಗ ಅದೆಲ್ಲ ಮತ್ತು ಲೇಟ್ ಆಗ್ತಿತ್ತು ನಮಗೂ ಹೋಗಿ ಹೊಳ್ಳಿ ವಾಪಸ್ ಬರ್ಲಿಕ್ಕೆ. ನಾನು ಇವತ್ತು ಹೊಸ ಊರಿಗೆ ಹೋಗ್ಬೇಕಂತ ಮಾಡಿದ್ದೆ ಸರ್ವೇಕ. ಒಬ್ರು ತೀರ್ಕೊಂಡಿದ್ರು, ಹಾಗಾಗಿ ಆ ಕಡೆಯಲ್ಲಿ ಹೋಗೋದು ಬೇಡ ಬೇಡ ಅಂಥೇಳಿ ಈ ಕಡೆ ನಾವು ಹೊ ಅಡವಿ ವಸ್ತಿಗೆ ಬಂದೀವಿ. ಫೆಸಿಲಿಟಿ ಒಬ್ಬರು ಬಂದಿರು, ಅವರಿಷ್ಟು ಜೋಡಾದರು. ಅವರು ವಿಸಿಟ್ ಮಾಡಿ ನಮ್ಮ ಜೊತೆ ಎಲ್ಲ ಹೊಲಗಳಿಗೆ ಸರ್ವೆಗೆ ಬಂದಾರ. ಈಗ ನೋಡ್ರಲ್ಲಿ ಕೃಷಿದೇನೋ ಸಭೆ ಮಾಡ್ಲಿಕತ್ತಾರತ್ತ, ಜನ ಎಲ್ಲ ಬಂದಾರ. ನಮಗೆ ಕರೀಲಿಕತ್ತಿದ್ರು. ನಾವು ಕೃಷಿ ಸಭೆ ಒಳಗೆ ಕೂತೇವಂದ್ರೆ ನಮ್ದು ಸರ್ವೆ ಯಾರು ಮಾಡ್ತಾರೆ, ಬರಂಗಿಲ್ಲ ರೀ ಅಂಥೇಳಿ ಮತ್ತು ಹಾಗೆ ಮುಂದೆ ಹೋದೆವು. ಏನೋ ಸಭೆ ಮಾಡ್ಲಿಕತ್ತಾರ, ಇನ್ನೂ ಜನ ಜಾಸ್ತಿ ಬಂದಾರ ನೋಡ್ರಿ. ಇಲ್ಲೆಲ್ಲ ಎಷ್ಟು ಚಂದ ಕಾಣಿಸ್ಲಿಕತ್ತದ ವ್ಯೂ. ಇದೇನೋ ಹತ್ತಿ ಹೊಲ ಅದಲ್ರಿ. ಈ ಹೊಲ ದಾಟಿ ಆ ಕಡೆ ಹಳ್ಳ ಬರ್ತದ. ಹಳ್ಳ ಆದ್ಗಡೆ ಅಚ್ಚಿ ಕಡೆ ನಾದ ನಾದ್ ಕೇಡಿ ಅಂತ ಕರಿತೀವಿ ನಾವು. ನಮ್ಮದು ಊರು ಅವ್ರ ಊರು ಒಂದೇ ಅದ, ಬಟ್ ಹೆಸರು ಬರೀ ನಾದ ಅಂತಂದ್ರೆ ಹೆಂಗೆ ಗೊತ್ತಾಗ್ಬೇಕಂತೇಳಿ ಕೇಡಿ ಮತ್ತು ಬಿ ಕೆ ಅಂತಾರ. ನಮ್ಮ ಊರಿಗೆ ನಾದ್ ಬಿ ಕೆ ಅಂತಾರ, ಅಚ್ಚಿ ಕಡೆ ಊರಿಗೆ ನಾದ್ ಕೇಡಿ ಅಂತಾರ. ಬರೀ ಒಂದು ಹಳ್ಳ ಅಷ್ಟೇ ಅಡ್ಡ ಆ ಊರಿಗೆ ಈ ಊರಿಗೆ. ಈಗ ಸರ್ವೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೊಂಟಿವಿ ನೋಡ್ರಿ. ಅಡವಿ ವಸ್ತಿ ಒಂದು ನಲ್ವತ್ತೈದೇನು ಐವತ್ತು ಮನೆಗಳು ಅದು ಇವತ್ತು. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಬಿಸಿಲ ಒಂಚೂರು ಮಾಡಾಗಿತ್ತು, ಮತ್ತು ಹೊಳ್ಳಿ ಬಿಸಿಲು ಬಿಡೋದು ಮತ್ತು ಮಾಡಾಗೋದು ಆಗ್ಲಿಕತ್ತದ. ಈಗ ನಡ್ಕೋತ ಮನೆಗೆ ಹೋಗ್ಬೇಕು ನೋಡ್ರಿ. ಎಲ್ರಿಗೂ ಇನ್ನೊಮ್ಮೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಮಸ್ಕಾರ ರೀ ವಿಡಿಯೋ ನೋಡಿದ್ದಕ್ಕಾಗಿ.